ನೋಡಿ ಎಷ್ಟು ಬುದ್ಧಿವಂತರು ಅಂತ ಅಲ್ವಾ? ನಮ್ಮ ಮನುಷ್ಯರ ಮಕ್ಕಳಿಗಾದ್ರೆ ನಾವು ಹೇಳ್ಬೇಕು, ಏ ಗೊತ್ತಿಲ್ದಿದ್ದವ್ರಿದ್ರೆ ಕಾಳಜಿ ಮಾಡು, ಹೋಗ್ಬೇಡ ಅಂತ. ಮತ್ತೆ ಇಲ್ಲಿ ಇವು ಕೇಳಿಗೆ ಎಲ್ಲರಿಗೂ ಮಕ್ ಮನುಷ್ಯರ ಕಾಂಟ್ಯಾಕ್ಟ್ ಇರೋದ್ರಿಂದ ಹೆಚ್ಚು ಅಂದ್ರೆ ಅಲ್ಲಿ ನಿಮ್ಮ ಹತ್ರ ಹುಲ್ಲು ತಿನ್ನಕ್ ಬರುತ್ತವಷ್ಟೆ. ಹ್ಮ್ ಇವಳಿಗೇನು ಮುಟ್ಬೋದು ನೋಡಿ. ಹೀಗೆ ಅವನ್ನ ಮುಟ್ಟದಷ್ಟು ನಿಮ್ಮ ಆರೋಗ್ಯ ಸಿಗತ್ತೆ. ಬನ್ನಿ ಮುಟ್ಟಿ ಅವ್ರನ್ನ, ಮುಟ್ಟಿ ಇದ್ ಮಾಡಿ ಅವನ್ನ ತಬ್ಕೋಬೇಕು. ಹ್ಮ್ ಯಾವ ರೋಗಗಳಿದ್ರು ಗುಣ ಆಗತ್ತೆ.
ಆ ಈ ಬರೀ ತಿಂದು ಬೀಳ್ತಾವೇನ್ರಿ?
ಆಯುರ್ವೇದಿಕ್ ತಿಂದು ತಿಂದು ಬೆಳೆದಿದಾವ ಅಂತ. ಇವಳು ಇನ್ನೂ ಚಿಕ್ಕವಳು, ಇನ್ನೂ ಕರು ಹಾಕಿಲ್ಲ ಇವಳು. ಹ್ಮ್ ಹಾ, ಇನ್ನು ಮಣಕ ಇವಳು.
ಓ ಹೌದಾ? ಅಂದ್ರೆ ಇವಳು ಫಸ್ಟ್ ಕಟ್ತಾರಲ್ಲ, ಅವಳು ತಾಳೆ, ಅವಳು ತಾನೆ
ಹಾ, ಅಲ್ಲ ಅಲ್ಲ, ಇವಳು ಗೌರಿ ಅಲ್ಲ, ಗೌರಿ ಅಲ್ಲ ಇವಳು, ಗೌರಿ ಅಲ್ಲ ಇವಳು.
ಅಲ್ವಾ?
ಹೋಗು ಪುಟಾಣಿ, ಮುಟ್ಟು ಅವಳನ್ನ, ಏನ್ ಮಾಡಲ್ಲ. ಮೇಘನ ಅವಳ ಹೆಸರು. ಹೋಗು ಮುಟ್ಟು ನೋಡೋಣ, ಹೋಗು ಹೋಗು ಬಾ.
ಬಾ ಮಗು, ಬಾ, ನಾ ಮುಟ್ಟಿಸ್ತೀನಿ ಬಾ ಬಾ ಕಮ್. ನಡ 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 ನಡ.
<laughs>
ಬಾ, ಏನು ಮಾಡಲ್ಲ ಬಾ.
ಬಾ, ನಾನು ಇಟ್ಕೋತೀನಿ ಬಾ, ನಾ ಎತ್ಕೋತೀನಿ ಬಾ, ನಾ ಎತ್ಕೋತೀನಿ ಬಾ.
ಹ್ಮ್ ಹೋಗು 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 ಮುಂದೋಗು. ಇವೆಲ್ಲ ತಾಮ್ರ ಕಪಿಲ ಅಂತ, malenadu gidda. ಹ್ಮ್ ಅವೆಲ್ಲ gir, ಎಲ್ಲ ನಮ್ಮ ದೇಸಿ ತಳಿಗಳೇ. ಮಂಗಳಗೌರಿ ಇವು ಹೀಗೆ ದಿನ ಓಡಾಡೋದ್ರಿಂದ ಅವ್ರ ಆರೋಗ್ಯನೂ ಚೆನ್ನಾಗಿರತ್ತೆ, ಮತ್ತೆ ಅವ್ರ ಬೆಳವಣಿಗೆ ಚೆನ್ನಾಗಾಗತ್ತೆ. ನೀವು ನೋಡ್ಬೋದು, ಯಾರು ಮೈ ಸೋತ್ಕೊಂಡಿಲ್ಲ. ಮಂಗಳಗೌರಿ ಅವಳು.
Why Gauri, Mangala Gauri hitting me from back.
ಗೊತ್ತಾ ನಿಮ್ಗೆ ಹೆಸರು ಗೊತ್ತಾಯ್ತು.
ಹ್ಞೂ, ಎಲ್ಲರಿಗೂ ಹೆಸರಿದೆ. ಏ ಬಾ. ಹಾ,
ಹೀಗೆ
ಈಗ ಯಾರಿಗೆ ಮಾಲೆ ಹಾಕ್ತೀಯ ಅಂತ ನೋಡ ಬಿಡೋಣ.
ಅದ್ ಬೇಡ ಅಂತ ಓಡ್ತು.
ಅದು ಏನದು ಇತ್ತಲ್ಲ ಮೊದ್ಲು ಮಾಲೆ ಹಾಕೋದು, ವರಮಾಲೆ ಹಾಕೋದು ಒಂದು ಸ್ವಯಂವರ ಕಾಂಪಿಟೇಷನ್. ಹಂಗೆ ಈಗ ಯಾರು ಹಾಕ್ಸ್ಕೋತಾರೆ ನೋಡೋಣ. ಹೋಗು ಈಗ ನೀನ್ ಹೋಗಿ ಯಾರು ಕುತ್ತಿಗೆಗೆ ಮಾಲೆ ಹಾಕ್ತೀಯ ಅನ್ನೋದೇ ಪ್ರಶ್ನೆ ಇವತ್ತು.
ಅವಳು ಕುತ್ಕೊಂಡು ದಾರ ಇದೆ, ಅದಕ್ಕೆ ಸಿಕ್ಸ್ಬೋದು, ಹೋಗೋದು ಆಯ್ತಾ.
ಅಲ್ಲಿ ತಾಮ್ರ ಕಪಿಲ್ ಇದ್ದಾಳಲ್ಲ. ಓಹೋ, ಅಲ್ಲಿ ನೋಡಿ ನೋಡಿ, ಆಟ ಶುರುವಾಗಿದೆ. ಬೇಡ, ಅವಳು ಹಾಕ್ಸ್ಕೊಳಲ್ಲ, ಮಹಾಲಕ್ಷ್ಮಿ ಅವಳು ಹಾಕ್ಸ್ಕೊಳಲ್ಲ. ಹಾ, ಗಂಗೆ ಹಾಕ್ಸ್ಕೋತಾಳೆ. ಇಲ್ಲ ಇಲ್ಲ, ಅದು ಆಟ ಆಡಕ್ ಬಂದಿದ್. ಹಾ ಹಾ, ಹಾಗಲ್ಲ, ಹಾ ಇದನ್ ಮಾಡು ಅಂತ ಅವಳಿಗೆ. ಹಾ, ಮುದ್ದು ಮಾಡಿ ಅಂತ ಅಷ್ಟೆ. ಹಾ, ಹಾಗೆ ಎಲ್ಲಿಂದ ಬಂದು ಕಡ್ದು ಮಾಡಿಸ್ಕೊಳ್ಳೋದು, ಮುದ್ದು ಮಾಡು ನನ್ನನ್ನ ಅಂತ. ಹೌದು, ಎಲ್ಲರೂ ನನಗೂ ಮಾಡು, ನನಗೂ ಮುದ್ದು ಮಾಡ್ಕೋ ಅಂತ. ಅಲ್ಲಿ ಆಸ್ಟ್ರೇಲಿಯಾದಲ್ಲಿ ಕೌ ಕಡ್ಲಿಂಗ್ ಥೆರಪಿಗಂತೂ ಇಂಡಿಯಾ ಕರುಗಳನ್ನ, ಇಂಡಿಯಾದ ಹಸುಗಳನ್ನ ಖರೀದಿ ಮಾಡಿ ತಗೊಂಡೋಗಿದ್ದಾರೆ ಆಸ್ಟ್ರೇಲಿಯಾಕ್ಕೆ. ಯಾಕಂದ್ರೆ ಕಂಪ್ಯಾರಿಟಿವ್ಲಿ ಇಂಡಿಯನ್ ಬ್ರೀಡ್ ಕೌಸ್ಗಳು ತುಂಬಾ ಶಾಂತ ಅಂತ. ಹೀಗೆ ಪ್ರತಿನಿತ್ಯ ನಾವು ಕನಿಷ್ಠ ಒಂದ್ ಇಪ್ಪತ್ತು ನಿಮಿಷ ಈ ತರ ಹಸುಗಳ ಜೊತೆ ಇದ್ ಮಾಡಿದ್ರೆ ಅವರಿಗೆ ತಲೆ ಹತ್ರ ಎಲ್ಲ ತುರಿಕೆ ಜಾಸ್ತಿ ಇರತ್ತೆ. ಸರ್ ಹಿಂದೆ ಭೀಷ್ಮ ಇದ್ದಾನೆ, ಹುಷಾರು. ಅವಕ್ಕೂ ಅಂದ್ರೆ ರೂಢಿ ಆಗ್ಬೇಕು, ನಾವೆಲ್ಲ ಇನ್ನು ಹೊಸಬ್ರಲ್ಲ. ಮುಟ್ಟಿ ಬನ್ನಿ.
ಅದಕ್ಕೆಲ್ಲ ನೊಣ ಮೇಲ್ಕೋತಾವಲ್ಲ, ಅದಕ್ಕೆಲ್ಲ ಇದು ಮಾಡಿ.
ನೀವು ಇನ್ನು ಮನೆಗೆ ಹೋದ್ಮೇಲೆ ಒಂದು ಆಕಳು ಸಾಕ್ಬೇಕು ಅಲ್ಲ, ನಿಜ. ಎಂತ ಸಮಸ್ಯೆಗಳಿದ್ರು ನೋಡಿ, ಅಥವಾ ಅಟ್ಲೀಸ್ಟ್ ನಿಮ್ಗೆ ಮನೆ ಎದುರುಗಡೆ ಆಕಳೆಲ್ಲ ಬರ್ಬೋದಲ್ಲ, ಅದಕ್ಕೆ ದಿನ ಫುಡ್ ಹಾಕಿ. ಓ ಹಾ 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 ಓ ಸೊಕ್ಕುನ ಗೌರಿ. ಆ ನಿಧಾನ ನಿಧಾನ ಭೀಷ್ಮ ಬಾ ಇಲ್ಲಿ.